ಈ ಒಂದು ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ. ನಾಳೆ ಮೇ ಏಳನೇ ತಾರೀಕು ನಡೆಯಲಿರುವ ನಮ್ಮ ಭಾರತ ದೇಶದ ಸಾರ್ವತ್ರಿಕ ಚುನಾವಣೆಯಲ್ಲಿ Belagavi ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನ ತಾವು ಪ್ರಚಂಡ ಬಹುಮತದಿಂದ ಹಸ್ತದ ಗುರುತಿಗೆ ಮತವನ್ನು ನೀಡಿ ತಾವು ಆಶೀರ್ವದಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಂಡು, ಬಂಧುಗಳೇ, ಇವತ್ತು ಬದಲಾವಣೆ ಆಗಬೇಕಾಗಿದೆ. ಕಾರಣ ಇಷ್ಟೇ, ಕಾಂಗ್ರೆಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷವನ್ನ ತೂಗಿ ನೋಡಿದಂತ ಸಂದರ್ಭದಲ್ಲಿ ಅಭಿವೃದ್ಧಿಗೆ ಕಂಕಣಬದ್ಧಾಗಿರುವಂತಹ ಪಕ್ಷ, ಏಕೈಕ ಪಕ್ಷ ಅದು ನಮ್ಮ ಹೆಮ್ಮೆಯ ಕಾಂಗ್ರೆಸ್ ಪಕ್ಷ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ತಾವು ಮನಗೊಳ್ಬೋದು, ಎರಡ್ ಸಾವಿರದ ಹದಿಮೂರರ ಚುನಾವಣೆಗಿಂತ ಪೂರ್ವದಲ್ಲಿ ಏನು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ರು, ಅದರ ಪೈಕಿ ನೂರ ಐವತ್ತೈದು ಭರವಸೆಗಳನ್ನ ಈಡೇರಿಸಿ ಇವತ್ತು ಅನೇಕ ಭಾಗಗಳು ಅನೇಕ ಯೋಜನೆಗಳನ್ನ ಕೊಡೋದ್ರ ಮುಖಾಂತರ ನಮ್ಮ ಇಡೀ ಭಾರತ ದೇಶದಲ್ಲಿ ಒಬ್ಬ ಅತ್ಯಂತ ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿ ಯಾರಾದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಈ ಸಂದರ್ಭದಲ್ಲಿ ಬಹಳಷ್ಟು ಹೆಮ್ಮೆ ಹೇಳ್ಬೇಕು. ಅದೇ ರೀತಿ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗಿಂತ ಪೂರ್ವದಲ್ಲಿ ಏನು ನಮ್ಮ ಪಕ್ಷದ ಪ್ರಣಾಳಿಕೆಯ ಐದು ಗ್ಯಾರಂಟಿಗಳನ್ನ ಮನೆ ಮನೆಗೆ ಕಾರ್ಡನ್ನ ಹಂಚುವುದರ ಮುಖಾಂತರ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಹಿಯನ್ನ ಮಾಡಿ ತಮಗೆ ಮಾತನ್ನು ಕೊಟ್ಟಿದ್ರು. ನಾವು ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಕೆಲವೇ ಕೆಲವು ದಿನಗಳಲ್ಲಿ ಇವು ಐದು ಭರವಸೆಗಳನ್ನ ಈಡೇರಿಸಿ ನಿಮ್ಮ ಮನೆ ಮನೆಗೆ ಮನೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಮಾತನ್ನು ಕೊಟ್ಟಿದ್ರು. ಅದೇ ರೀತಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಕೆಲ ಆರೇ ತಿಂಗಳಲ್ಲಿ ಐದು ಯೋಜನೆಗಳನ್ನ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡಿದಂತ ಏಕೈಕ ಪಕ್ಷ ಅದು ನಮ್ಮ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯವರ ಪಕ್ಷ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಒಂದು ವೇಳೆ ಇವ ಅದೇ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಭಾರತ ದೇಶದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಒಂದು ಎರಡು ಆಶ್ವಾಸನೆಯನ್ನು ತಮಗೆ ಕೊಟ್ಟು ಮೋಸವನ್ನು ಮಾಡಿ ಅಧಿಕಾರಕ್ಕೆ ಬಂದಂತವರು. ಪ್ರತಿ ವರ್ಷ ಎರಡು ಕೋಟಿ ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡ್ತಾರೆ ಅಂತ ಹೇಳಿದ್ರು, ಅದರಲ್ಲಿ ವಿಫಲರಾದರು. ಪ್ರತಿಯೊಬ್ಬ ವ್ಯಕ್ತಿಗೆ ಹದಿನೈದು ಲಕ್ಷ ರೂಪಾಯಿಗಳನ್ನ ನೇರವಾಗಿ ತಮ್ಮ ಅಕೌಂಟಿಗೆ ಹಾಕ್ತಾರೆ ಅಂತ ಹೇಳಿದ್ರು, ಅದರಲ್ಲಿ ಕೂಡ ವಿಫಲರಾದರು. ಹೀಗಾಗಿ ನುಡಿದಂತೆ ನಡೆಯುವಂತ ಪಕ್ಷ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಜೊತೆಗೆ ನಮ್ಮ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರ ಅದಾಗಿರುವಂತಹ ಅಭಿವೃದ್ಧಿಯನ್ನು ಕೂಡ ಎರಡು ನಿಮಿಷದಲ್ಲಿ ಹೇಳಬೇಕಾಗ್ತದೆ. ಒಂದು ವೇಳೆ ಇವತ್ತು ನಮ್ಮ ಸವದತ್ತಿ ಇತಿಹಾಸ ಕರ್ನಾಟಕದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಸವದತ್ತಿ ಯಲ್ಲಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ, ಸವದತ್ತಿ ಯಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿಗಾಗಿ ಇವತ್ತು ಬಜೆಟ್ನಲ್ಲಿ ಉಲ್ಲೇಖ ಮಾಡಿರುವಂತಹ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಮತ್ತೊಮ್ಮೆ ಬಹಳಷ್ಟು ಹೆಮ್ಮೆ ಹೇಳಬೇಕು.
ಒಂದು ವೇಳೆ ಇವತ್ತು ಸವದತ್ತಿಯಲ್ಲಿ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರ ಈ ಭಾಗದಲ್ಲಿರ್ತಕ್ಕಂಥ ಜನರ ಒಂದು ಕೂಗು, ಸತ್ತಿಗಿರಿ ಏತ್ ನೀರಾವರಿಯನ್ನ ಸತತವಾಗಿ ಬಹಳಷ್ಟು ವರ್ಷಗಳಿಂದ ನಮ್ಮ ನಿಮ್ಮೆಲ್ಲರ ನಾಯಕರಾದಂತಹ ಸತೀಶಣ್ಣ ಜಾರಕಿಹೊಳಿ ಅವರ ಪ್ರಯತ್ನದಿಂದ ಇವತ್ತು ಬೋರ್ಡ್ನಲ್ಲಿ ಪಾಸ್ ಆಗಿ ಇವತ್ತು ವರ್ಕ್ ಆರ್ಡರ್ ಕೈಯಲ್ಲಿ ಸಿಕ್ಕಿದೆ. ನಾಳೆ ಚುನಾವಣೆ ಮುಗಿದ ನಂತರ ಈ ಭಾಗದಲ್ಲಿ ಅಡಿಗಲ್ಲನ್ನ ಮಾಡೋದ್ರ ಮುಖಾಂತರ ಎರಡು ವರ್ಷದಲ್ಲಿ ನೀರು ತಂದು ಕೊಡುವಂತ ವ್ಯವಸ್ಥೆಯನ್ನ ಖಂಡಿತವಾಗ್ಲೂ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಅನೇಕ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು ನೂರಕ್ಕೂ ಹೆಚ್ಚು ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಅನುದಾನವನ್ನ ಈ ಕ್ಷೇತ್ರಕ್ಕೆ ನೀಡಿರಂತಾರೆ. ಇವತ್ತು ನಮ್ಮ ಮುನವಳ್ಳಿ ಮತ್ತು ಯರಗಟ್ಟಿಯಲ್ಲಿ ಕುಡಿಯುವ ನೀರಿನ ಬಹಳಷ್ಟು ಅಭಾವ ಇರುವುದರಿಂದ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಈ ಒಂದು ಯರಗಟ್ಟಿ ಗ್ರಾಮಕ್ಕೆ ಮೂವತ್ತೈದು ಕೋಟಿ ರೂಪಾಯಿಗಳನ್ನ ಕುಡಿ ಇಪ್ಪತ್ನಾಲ್ಕು ತಾಸಿನ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಟೆಂಡರ್ ಮುಖಾಂತರ ಈಗಾಗಲೇ ಆಡಳಿತಾತ್ಮಕ ಅನುದಾನವನ್ನು ಕೂಡ ನೀಡಿರ್ತಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಹಿರಿಯ ವರಿಷ್ಠರಿಗೆ ನನ್ನ ಕ್ಷೇತ್ರದ ಜನರ ಮುಖಾಂತರ ಅವರೆಲ್ಲರಿಗೂ ನಾನು ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಿ, ಇನ್ನು ನಮ್ಮ ವರಿಷ್ಠರು ಸಾಕಷ್ಟು ಮಾತನಾಡಲಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಕ್ಷೇತ್ರದ ಜನ ಜನರ ಒಂದು ಏನು ಮೊನ್ನೆ ನೀಡಿರುವಂತಹ ಮತಕ್ಕಾಗಿ ತಮ್ಮೆಲ್ಲರ ಋಣ ತೀರಿಸುವಂತ ಕೆಲಸವನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಕೊನೆಯದಾಗಿ ಒಂದೇ ಒಂದು ಮಾತು ನಾನು ಹೇಳಿ ಮಾತು ಮುಗಿಸ್ತೇನೆ. ಏನಂದ್ರೆ, ಇವತ್ತು ನಮ್ಮ ಈ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿರ್ತಕ್ಕಂಥ ಇಂದಿರಾ ಗಾಂಧಿ ಅಣೆಕಟ್ಟನ್ನು ಕಟ್ಟಿರುವುದು ನಮ್ಮ ಕಾಂಗ್ರೆಸ್ ಪಕ್ಷ. ಕಟ್ಟಿದ ನಂತರ ನಲವತ್ತು ವರ್ಷದ ಹಿಂದೆ ಏನು ಒಂದು ನಾಲ್ಕು ಏತ ನೀರಾವರಿಗಳನ್ನ ಇಲ್ಲಿ ಅಳವಡಿಸಿದ್ರು. ಸಿಂಗಾರಗೊಪ್ಪ ಏತ ನೀರಾವರಿ, ಯರಗಟ್ಟಿ ಏತ ನೀರಾವರಿ, ಕಟಮಳ್ಳಿ ಏತ ನೀರಾವರಿ ಮತ್ತು ರೇಣುಕಾ ಏತ ನೀರಾವರಿ. ಇವೆಲ್ಲವನ್ನ ನಲವತ್ತು ವರ್ಷ ಹಿಂದೆ ಅಳವಡಿಸಿದಂತ ನಮ್ಮ ಕಾಂಗ್ರೆಸ್ ಪಕ್ಷ ಇಪ್ ಏನ್ ಮಾಡಿದಾರೆ ಅಂತ ಕೇಳಿದ್ರೆ, ಇಪ್ಪತ್ತು ವರ್ಷದಲ್ಲಿ ಈ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿ ಬಿಜೆಪಿ ಅವರ ಅಧಿಕಾರ ಇದ್ರು ಕೂಡ ಇವತ್ತಿನವರೆಗೂ ಆ ಮಾಡಿರುವಂತ ಕೆಲಸವನ್ನ ಮೇಂಟೆನೆನ್ಸ್ ಕೂಡ ಮಾಡೋಕ್ಕಾಗಿಲ್ಲ ಅವ್ರ ಕಡೆ. ಇದು ನಾವು ನಾವು ಈ ಒಂದು ರೈತರಿಗೆ ಆದಂತ ಅನ್ಯಾಯ. ಮುಂದಿನ ದಿನಮಾನಗಳಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಬಹಳಷ್ಟು ಮನವಿಯನ್ನ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಎಲ್ಲ ಪಂಪ್ಸೆಟ್ಗಳನ್ನು ನವೀಕರಣ ಮಾಡೋದ್ರ ಮುಖಾಂತರ, ಲೈನಿಂಗ್ ಅನ್ನ ದುರಸ್ತಿಯನ್ನ ಮಾಡೋದ್ರ ಮುಖಾಂತರ ರೈತರಿಗೆ ನೀರು ತಂದು ಕೊಡುವಂತ ವ್ಯವಸ್ಥೆಯನ್ನ ಖಂಡಿತವಾಗ್ಲೂ ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಿ, ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರೂ ವಂದಿಸಿ, ವೇದಿಕೆ ಮೇಲೆ ಉಪಸ್ಥಿತರಂತ ಎಲ್ಲ ನನ್ನ ವರಿಷ್ಠರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.